ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಆಗಲಿ. ಸಿಂಹರಾಶಿ, ಮಖ ನಕ್ಷತ್ರ, ಪೂರ್ವ ಫಲ್ಗುಣಿ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿ. ಸಿಂಹರಾಶಿಗೆ ಕುಜನು ಪ್ರವೇಶ ಮಾಡ್ತಾ ಇದ್ದಾರೆ. ಸ್ವಲ್ಪ ಈ ವ್ಯವಹಾರಗಳಲ್ಲಿ ಮುನ್ನೆಚ್ಚರಿಕೆ ಇರಲಿ. ಭೂಮಿ ವ್ಯವಹಾರ, ಭೂಮಿಗೆ ಸಂಬಂಧಪಟ್ಟ ವಿವಾದಗಳು, ಭೂಮಿಯ ವಿಚಾರವಾಗಿ ವ್ಯಾಜ್ಯಗಳು, ಇವೆಲ್ಲವೂ ಕೂಡ ಸಂಭವಿಸಬಹುದೇನೋ. ಆದ್ದರಿಂದ ಮನುಷ್ಯನ ಆದ್ಯ ಕರ್ತವ್ಯ ಏನು? ಯಾವ ಯಾವ ಕೆಲಸದಲ್ಲಿ ಆಸಕ್ತಿ ಇಡಬೇಕು, ಯಾವ ಯಾವ ಕೆಲಸದಲ್ಲಿ ತಕ್ಕ ಕಾಲಕ್ಕೆ ಅದನ್ನು ಮುಗಿಸಬೇಕು, ಅದನ್ನು ನೋಡಿಕೊಂಡು ಮುಗಿಸಿ. ಸಿಂಹರಾಶಿಯವರು ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಆಸಕ್ತಿಯನ್ನಿಟ್ಟು ಯಾವುದನ್ನೂ ಆಲಸ್ಯ ಮಾಡದಂತೆ, ಯಾವುದೋ ಒಂದು ಪತ್ರವೋ ಚೀಟಿಯೋ ಅಥವಾ ಯಾವುದೋ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತಹ ದಾಖಲೆ ಪತ್ರಗಳು, ಇವೆಲ್ಲವನ್ನು ಒಂದು ಸರ್ತಿ ಗಮನಿಸ್ಕೊಳ್ಳಿ. ಈ ತಿಂಗಳು ಬೇಕಾಗತ್ತೆ. ಸಿಂಹರಾಶಿಗೆ ಕುಜನು, ಕುಜ ಅಂದ್ರೇನು? ಭೂಮಿಪುತ್ರ, ಭೂಮಿಯ ಅಧಿಪತಿ ಬಂದು ಎಲ್ಲವನ್ನು ಪರಿಶೀಲಿಸ್ತಾನೆ ಅಂತ. ಆದ್ದರಿಂದ ಸಿಂಹರಾಶಿಯವರು ತನ್ನ ಪ್ರತಿಯೊಂದು ಚಿಕ್ಕ ವ್ಯವಹಾರದಿಂದ ಹಿಡಿದು ದೊಡ್ಡದರವರೆಗೂ ಎಲ್ಲದರ ಮೇಲೂ ಗಮನ ಇರಲಿ. ಹಾಗೂ ಸಿಂಹರಾಶಿಯವರು ಪ್ರಮುಖವಾಗಿ ಈ ಜೂನ್ ತಿಂಗಳು ಕಳೆಯುವವರೆಗೂ ಗೋಧಿ ಧಾನ್ಯವನ್ನು ದಾನ ಮಾಡಿ. ಭಾನುವಾರದ ದಿವಸ ಗೋಧಿ, ಯಥಾಶಕ್ತಿ ಗೋಧಿಯನ್ನು ಮನೆ ಹತ್ತಿರ ಇರುವಂತಹ ಯಾವುದಾದ್ರು ದೇವಸ್ಥಾನಕ್ಕೆ ಅದನ್ನು ಕೊಟ್ಟು ಬರಿಗಾಲಲ್ಲಿ ಹೋಗಿ ಕೊಟ್ಟು ಬರಬೇಕು. ಆನಂತರ ಬಂದು ಕೈಕಾಲು ತೊಳಿಬೇಕು. ಈ ಜೂನ್ ತಿಂಗಳಲ್ಲಿ ಎಷ್ಟು ಭಾನುವಾರಗಳು ಬರುತ್ತೋ ಅಷ್ಟು ಭಾನುವಾರಗಳು ಗೋಧಿ ದಾನವನ್ನು ಮಾಡಿ. ಇದರಿಂದಾಗಿ ನಷ್ಟದ ಪ್ರಮಾಣ ಕಡಿಮೆ ಆಗ್ಬೋದು. ಒಂದೇ ಕೆಲಸಕ್ಕೆ 10 ಸಲ ಓಡಾಡಂಗೆ ಮಾಡುತ್ತೆ. ಕೆಲಸ ಕಾರ್ಯಗಳು ಬೇಗ ಆಗಲ್ಲ ಸಿಂಹರಾಶಿಗೆ. ಅಲ್ಲಿ ಇಲ್ಲಿ ಬೀಳೋದು, ಎಡವೋದು, ಅನೇಕ ಈ ಕಬ್ಬಿಣದ ವಸ್ತುಗಳಿಂದ ಅಥವಾ ಈ ಕಲ್ಲಿನಿಂದ ಗಾಯಗಳಾಗುವ ಸಂಭವಗಳು ಜಾಸ್ತಿ. ಆದ್ದರಿಂದ ಗೋಧಿ ದಾನವನ್ನು ಮಾಡಿ. ಯಾವತ್ತು ದಾನ ಮಾಡೋದರಿಂದ ಪೀಡೆ ಬಿಡುತ್ತೆ. ಯಾವಾಗ ಏನನ್ನು ದಾನ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ತಿಳ್ಕೊಂಡು ಮಾಡೋದರಿಂದ ಅನೇಕ ಕಂಟಕಗಳನ್ನು ತಪ್ಪಿಸ್ಬೋದು. ಸಿಂಹರಾಶಿಯವರಿಗೆ ಒಳ್ಳೆ ಟೈಮೇ ನಡೀತಾ ಇದೆ. ತಾನೇನು ಹೇಳಿದ್ರು ಆಗ್ತಾ ಇದೆ, ತಾನು ಹೇಳ್ದಂಗೆ ನಡೀತಾ ಇದೆ, ತಾನು ಹೇಳ್ದಂಗೆ ಸಂಭವಿಸುತ್ತೆ. ಅವರದೇ ಕಾಲ ನಡೀತಾ ಇದೆ. ಆದ್ದರಿಂದ ಸ್ವಲ್ಪ ಅಂಥ ಸಂದರ್ಭದಲ್ಲಿ ನಾನು ಯಾವುದೋ ಒಂದು ಚಿಕ್ಕ ವಿಚಾರದಲ್ಲಿ ತಲೆ ತಗ್ಸೋ ಹಾಗೆ ಮಾಡಿಬಿಡುತ್ತೆ. ಆದ್ದರಿಂದ ಸಿಂಹರಾಶಿಯವರು ಗೋಧಿ ದಾನವನ್ನು ಜೂನ್ ತಿಂಗಳಲ್ಲಿ ಮಾಡಿ. ಮನೆ ಭೂಮಿ ಪೂಜೆ, ನಿವೇಶನಗಳನ್ನು ಖರೀದಿ ಮಾಡುವಂಥದ್ದು, ಮನೆಗೆ ಸಂಬಂಧಪಟ್ಟಂಥ ಏನೋ ಒಂದು ಆಸ್ತಿಯ ವಿಚಾರದ ಬಗ್ಗೆ ಆಸಕ್ತಿ ಒಲುಮೆಗಳು ಜಾಸ್ತಿ ಆಗುತ್ತೆ ಸಿಂಹರಾಶಿಯವರು. ಅದೆಲ್ಲ ಮಾಡಿ, ತಪ್ಪಲ್ಲ, ಬಹಳ ಒಳ್ಳೆಯದು. ಆದರೆ ಗೋಧಿ ಧಾನ್ಯವನ್ನು ಇದೊಂದು 4 ಭಾನುವಾರ ಏನೋ ಬರುತ್ತೆ, 4 ಭಾನುವಾರಗಳು ಕೂಡ ಮಾಡಿ. ಇದರಿಂದ ಸಿಂಹರಾಶಿಯವರಿಗೆ ಒಳ್ಳೆಯ ಫಲ. ಸಿಂಹರಾಶಿಯವರಿಗೂ ಮದುವೆಯವ್ರ ಚಿಂತೆ ಇರುತ್ತೆ. ಯಾರ್ದೋ ಸಿಂಹರಾಶಿ ಮದುವೆಗಿನ್ನೂ ಕೂಡ ಬಂದಿಲ್ವಲ್ಲ, ಆ ವಿಚಾರವನ್ನು ಮಾತಾ ಇವತ್ತು ಹೇಳಿಲ್ವಲ್ಲ ಅಂತ. ಮದುವೆ ವಿಚಾರಗಳು ಸಮೀಪವಾಗ್ತಾ ಇದೆ. ದಕ್ಷಿಣಾಯನ ಬರಬೇಕು. ಈ ವರ್ಷ ನೀವು ವರಮಹಾಲಕ್ಷ್ಮಿ ಹಬ್ಬ ಕಳೆದ ಮೇಲೆ ಹೆಣ್ಣು ಮಕ್ಕಳಿಗೆ ಮದುವೆಯ ಸುಕಾಲ, ಒಳ್ಳೆಯ ಕಾಲ ಸಮೀಪ. ಗಂಡು ಮಕ್ಕಳಿಗೆ ಹೆಣ್ಣನ್ನು ಹುಡುಕ್ತಾ ಇದ್ದರೂ ಕೂಡ ಶ್ರಾವಣ ಮಾಸದ ನಂತರವಾಗಿ ಈ ಮದುವೆ ವಿಚಾರಗಳು ನೆರವೇರುತ್ತೆ. ಆದ್ದರಿಂದ ಸಿಂಹರಾಶಿಯವರು ಈ ಗೋಧಿಯನ್ನು ದಾನ ಮಾಡೋದರಿಂದಾಗಿ ನಷ್ಟವನ್ನು ಮತ್ತು ಅಪನಿಂದನೆಗಳನ್ನು ತಡೆಗಟ್ಟಿಕೊಳ್ಳಿ. ಸಿಂಹರಾಶಿಯವರಿಗೆ ಶುಭವಾಗಲಿ,
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ.
ಮತ್ತೆ ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನು ಕಷ್ಟ ಇದ್ದರೆ ಹೆಂಗೆ ಅದನ್ನು ಪರಿಹರಿಸ್ಕೋಬೇಕು ಅನ್ನೋದನ್ನು ಕೂಡ ತುಂಬ ಸರಳವಾಗಿ ಮತ್ತು ತುಂಬ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನು ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.